ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಪರಮ ಪವಿತ್ರವಾದಂತಹ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಸೋಂದಾದಲ್ಲಿ ಇದ್ದೇನೆ. ಸೋಂದಾ ಪವಿತ್ರವಾದಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸೋದೆ ರಾಜರು ಆಳ್ತಿರುವಾಗ ವ್ಯಾಸರಾಜರು ಬಂದು ಹುಲಿಕಲ್ಲಲ್ಲಿ ಲಕ್ಷ್ಮೀನಾರಾಯಣರನ್ನು ಪ್ರತಿಷ್ಠಾಪನೆ ಮಾಡಿ ಮತ್ತು ಅಲ್ಲಿ ತಿರುಪತಿಯಿಂದ ಉತ್ಸವ ಮೂರ್ತಿಯಾದಂತಹ ಶ್ರೀ ಭೂದುರ್ಗ ಸಮೇತನಾದಂತಹ ಶ್ರೀನಿವಾಸನನ್ನು ತಂದು ಇಲ್ಲಿ ಇಂದಿಗೂ ಉತ್ಸವವನ್ನು ಇಲ್ಲಿ ನಡೆಸ್ತಿದ್ದಾರೆ. ಮತ್ತು ಅವರ ಸಮಕಾಲೀನರು ಮತ್ತು ಶಿಷ್ಯರು ಆದಂತಹ ಶ್ರೀಮದ್ ವಾದಿರಾಜ ತೀರ್ಥರು ಇದೇ ಸ್ಥಳದಲ್ಲೇ ಬೃಂದಾವನಸ್ಥರಾಗಿ ಅನೇಕ ಕೋಟ್ಯಾಂತರ ಭಕ್ತರಿಗೆ ಅನುಗ್ರಹವನ್ನು ಸಲ್ಲಿಸಿದ್ದಾರೆ. ಇದೇ ತಿಂಗಳು ಮಾರ್ಚ್ 28 ಇವರ ಆರಾಧನೆ. ಆರಾಧನೆಗೆ ಮುಂಚೆ ಅನೇಕ ಕೈಂಕರ್ಯಗಳನ್ನು ಮಾಡ್ತಾರೆ. ಈ ಕೈಂಕರ್ಯಗಳಲ್ಲಿ ಇಲ್ಲಿ ಧ್ವಜಬುತ್ತಿ ಕೂಡ ಒಂದು. ಯಾರಿಗೆ ಸಂತಾನ ಇಲ್ವೋ ಅವರು ಇಲ್ಲಿ ಧ್ವಜಬುತ್ತಿಯನ್ನು, ಈ ಧ್ವಜದಿಂದ ಬುತ್ತಿಯನ್ನು ಸ್ವೀಕಾರ ಮಾಡಿದ್ರೆ ಅವರಿಗೆ ಖಂಡಿತ ಸಂತಾನ ನಿಶ್ಚಿತವಾಗಿ ಆಗುತ್ತೆ. ಇದುವರೆಗೂ ಆಗಿಲ್ಲ ಅನ್ನೋ ಒಂದು ಪ್ರಸಂಗ ಒಂದು ಇಲ್ಲ. ಹಾಗಾಗಿ ಈ ಧ್ವಜಬುತ್ತಿ ಕಾರ್ಯಕ್ರಮವನ್ನು 20ನೇ ತಾರೀಕು ಬುಧವಾರ ದಶಮಿ ದಿನ, ಇಲ್ಲಿ ದಶಮಿ ಬೀಳುತ್ತೆ, ಇವರ ಮಠಕ್ಕೆ ದಶಮಿ ದಿನ ನೆರವೇರಿಸ್ತಿದ್ದಾರೆ. ಯಾರಿಗೆ ಆಸಕ್ತಿ ಇದೆ ಖಂಡಿತ ಬಂದು, ಸಂತಾನ ಇಲ್ತಕ್ಕಂಥವರು ಇಲ್ಲಿ ಬಂದು ಧ್ವಜಬುತ್ತಿಯನ್ನು ಸ್ವೀಕಾರ ಮಾಡಿ ಖಂಡಿತ ಗುರುಗಳ ಅನುಗ್ರಹದಿಂದ ಸಂತಾನ ಆಗೇ ಆಗತ್ತೆ. ಮತ್ತು ಇಲ್ಲಿ ವಿಶೇಷ ಭೂತರಾಜರ ಒಂದು ಸನ್ನಿಧಾನ, ವಾದಿರಾಜರ ಶಿಷ್ಯರು ಭೂತರಾಜರು ಇಲ್ಲಿ ಭೂತಬಲಿ ಪ್ರತಿನಿತ್ಯವೂ ಮಾಡ್ತಾರೆ. ಯಾರು ಈ ಭೂತಬಲಿಯನ್ನು ಮಾಡಿಸ್ತಾರೆ, ಅದನ್ನು ನೋಡ್ತಾರೆ, ಅವರಿಗೆ ಅವರ ದೇಹದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ದುಷ್ಟಶಕ್ತಿಗಳು ಕೂಡ ಹೋಗುತ್ತೆ. ಅಂತಹ ಪ್ರಭಾವ ಇರ್ತಕ್ಕಂಥ ಈ ಸೋಂದಾ ಕ್ಷೇತ್ರಕ್ಕೆ ಬಂದು ಪ್ರತಿಯೊಬ್ಬರು ಯಾವ ಯಾವ ಇಚ್ಛೆಗಳನ್ನು ಬೇಕಾದ್ರೂ ಪೂರೈಸ್ಕೊಳ್ಬೋದು. ಅಷ್ಟು ವಿಶೇಷವಾದಂತಹ ಈ ಮಹಿಮೆ ಉಳ್ಳತಕ್ಕಂಥದ್ದು ಈ ಕ್ಷೇತ್ರ. ಮತ್ತು ಈ ಆರಾಧನೆಯ ದಿನ ರಥೋತ್ಸವವನ್ನು ಮಾಡ್ತಾರೆ. ಈ ರಥೋತ್ಸವದಲ್ಲಿ ಬಾಳೆಹಣ್ಣು ಮುಂತಾದ ವಸ್ತುಗಳನ್ನು ಹಾಕ್ತಾರೆ. ಯಾರು ನಿಂತ ಕಡೆ ರಥಕ್ಕೆ ಎಸಿತಾರೆ, ಯಾರು ನಿಂತ ಕಡೆ ಆ ಬಾಳೆಹಣ್ಣು ಅವ್ರ ಪ್ರಸಾದ ಅವರಿಗೆ ಬರುತ್ತೋ ಅವರಿಗೆ ವಿಶೇಷವಾದಂತಹ ಸಂಪತ್ತು, ಐಶ್ವರ್ಯ, ಧನಧಾನ್ಯ ಅಭಿವೃದ್ಧಿ ಮತ್ತು ಅವರು ಇಚ್ಛೆಪಟ್ಟಂತಹ ಎಲ್ಲ ಕಾರ್ಯಗಳು ನೆರವೇರುತ್ತೆ ಅನ್ನೋದು ಅಂತಕ್ಕಂಥದ್ದು ಒಂದು ಪ್ರತೀತಿ. ಎಲ್ಲ ಕಡೆಯಿಂದನೂ ಬರ್ತಾರೆ ಆ ದಿನ. ತುಂಬ ಜನ, ಕಾಲಿಡಲಿಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಸೇರ್ತಾರೆ. ಪ್ರತಿನಿತ್ಯದಂತೆಯೇ 1000 ಜನದ ಮೇಲೆ ಇರ್ತಾರೆ. ಪ್ರತಿನಿತ್ಯದಲ್ಲೂ ಯಾವಾಗಲೂ ನಿರಂತರವಾಗಿ ಜನ ಇರ್ತಾರೆ, ಸೇವೆ ಮಾಡ್ತಾಯಿರ್ತಾರೆ, ನಮಸ್ಕಾರ ಹಾಕ್ತಾರೆ. ಅನ್ನ ಭೋಜನ ಇದೆ ಇಲ್ಲಿ, ಎರಡು ಹೊತ್ತು ಕೂಡ ಭೋಜನ ಇದೆ. ಪ್ರತಿನಿತ್ಯ ಅನ್ನದಾನ ಆಗ್ತಾ ಇರುತ್ತೆ. ಅದು ತುಂಬ ವರ್ಷಗಳಿಂದ ಇದು ನಡ್ಕೊಂಡು ಬಂದಿದೆ ಇಲ್ಲಿ. ವಾದಿರಾಜರ ಕಾಲದಿಂದಲೂ ಹೀಗೆ ನಡೀತಾ ಬರ್ತಿದೆ. ಇಂಥ ವಿಶೇಷ ಮಹಿಮೆ ಉಳ್ಳಂತಹ ಈ ಕ್ಷೇತ್ರಕ್ಕೆ ಈ ಆರಾಧನೆಯಲ್ಲಿ ಒಂದು ದಿನ ಬಂದು ಅವರ ಅನುಗ್ರಹಕ್ಕೆ ಪಾತ್ರರಾಗಿ, ವಿಶೇಷವಾಗಿ ದಶಮಿ ದಿನ ಬುಧವಾರ ಬೆಳಗ್ಗೆ 6 ಗಂಟೆಗೆ ಇಲ್ಲಿ ಬುತ್ತಿ ಪ್ರಸಾದ ಇದೆ. ಯಾರು ಸಂತಾನ ಇಲ್ವೋ ಅವರು ದಯಮಾಡಿ ಬಂದು ಈ ಬುತ್ತಿ ಪ್ರಸಾದವನ್ನು ಸ್ವೀಕಾರ ಮಾಡಿ. ಖಂಡಿತ ನಿಮಗೆ ಯಾವ ಆಸ್ಪತ್ರೆಯೂ ಬೇಡ, ಸಂತಾನ ಗುರುಗಳ ಅನುಗ್ರಹದಿಂದ ಹಾಗೇ ಆಗತ್ತೆ.
ಇಲ್ಲಿನ ಮಹಿಮೆ ಅತ್ಯಂತ ದೊಡ್ಡದು, ಬಾಯಲ್ಲಿ ಹೇಳೋಕ್ಕಂತೂ ಆಗೋದಿಲ್ಲ. ಯಾರು ಅದನ್ನು ಪ್ರತ್ಯಕ್ಷ ಅನುಭವಿಸಿದರೆ, ಅನುಭವಿಸಿಲ್ಲ ಅಂತಕ್ಕಂಥ ಮಾತೇ ಇಲ್ಲ. ಇವರ ಮಹಿಮೆಗಳು, ಗುರುಗಳ ಮಹಿಮೆಯನ್ನು ಪ್ರತಿಯೊಬ್ಬರೂ ಇದನ್ನು ಸ್ವೀಕಾರ ಮಾಡಿದ್ದಾರೆ. ಎಲ್ಲರೂ ಬಂದು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿ. ವಿಶೇಷವಾಗಿ ಸಂತಾನಾಪೇಕ್ಷೆಗಳು ಖಂಡಿತ ಬುಧವಾರ ಬೆಳಗ್ಗೆ 6 ಗಂಟೆಗೆ ಇಲ್ಲಿ ಬುತ್ತಿ ಇರುತ್ತೆ, ಬಂದು ತಗೊಳ್ಳಿ. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ.